ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to the my new video.
ಇದು ಏನದು, ನಾವು ದೇವಸ್ಥಾನಕ್ಕೆ ಹೋಗುವಂಥ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇದು ಎರಡು ದಿನ ನಾವು ಹೋಗ್ತಾ ಇರೋದ್ರಿಂದ so day one day two ಅಂತ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಸೊ ಇವಾಗ ಹೊರಡಬೇಕು. ಟೈಮ್ ಎಷ್ಟಾಗಿದೆ? ಇನ್ನೇನು ಏಯ್ಟ್ ಓ ಕ್ಲಾಕ್ ಆಯಿತು. ಸೊ ಇನ್ನೂ ಗಾಡಿ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾಯಿದ್ವಿ. ಸೊ ಹೋಗೋಣ. ಆ್ಯಂಡ್ ಯಾರ್ಯಾರು ಬರ್ತಾರೆ ಏನು ಅನ್ನೋದೆಲ್ಲನೂ ನಾನು ತೋರಿಸ್ತೀನಿ. So keep watching.
ಮನೆಯಿಂದ ಹೊರಟ ಮೇಲೆ ಹೇಗೂ ಟಿಫನ್ ಟೈಮ್ ಆಯಿತು ಅಂತ ಟಿ ಬಿ ಸರ್ಕಲ್ಲ ಟಿಫನ್ನ ಕೂಡ ಮಾಡ್ಕೊಂಡ್ವಿ.
ಸಾಕ್ಬಿಡು ಒಂದ್ ಕಡೆ.
ನಾವು ಮನೆ ಹತ್ರ ಪೂಜೆ ಮಾಡಿರಲಿಲ್ಲ ಗಾಡಿಗೆ. ಸೊ ಹೋಗ್ತಾನೆ ಆರ್ ಎಮ್ ಸಿ ಹತ್ರ ಗಾಡಿ ನಿಲ್ಲಿಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಯಾಕೆ ಅಂತಂದರೆ ನಮ್ಮ ಮಮ್ಮಿ ಮನೆ ಕೂಡ ಆರ್ ಎಮ್ ಸಿ ಹತ್ರ ಇರೋದು. ಸೊ ಅಲ್ಲಿ ಪೂಜೆ ಮಾಡೋಷ್ಟರಲ್ಲಿ ಅವರು ಲಗೇಜ್ ಎಲ್ಲ ತೊಗೊಂಡು ಬರ್ತಾರೆ ಅಂತ ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ.
Welcome welcome welcome
welcome welcome.
ಎಲ್ಲ ಪಿಳ್ಳೆ, ನಮ್ಮ ಪಿಳ್ಳೆ.
ಅಯ್ಯೋ, ಎಷ್ಟು ಮಾತಾಡ್ತಾಳಪ್ಪ ಸ್ವಾಮಿ.
Hi, welcome Chotu. Lucky.
ಕಳ್ಳನ್ ಮಗನೇ,
ಏನಿದು ಗಾಡಿ ಅಂತ
ಕಳವ.
ಸಾಕಾಯ್ತಾ? ಸಾಕಾಗಲೇಬೇಕು.
Hello, welcome.
ಎಲ್ಲಾದ್ರೂ ಗೊತ್ತಿಲ್ಲ. ಹಾಯ್, ಎಲ್ಲ ನಮಸ್ಕಾರ.
ಆಯ್ತಪ್ಪ. ಮಾ, ಹಾಯ್ ಮಾಡು. ಅಪ್ಪಂಗೆ ಹೇಳು. ಮಹೇಶ, ಹಾಯ್. ಲಕ್ಷ, ಹಾಯ್.
ಬಲಗಲ್ಲಿ ಒಳಗಡೆ.
ಬಲಗಾಲಿಕ್ಕೆ ಒಳಗಡೆ ಬನ್ನಿ.
ಬರ್ರಿ ಆಂಟಿ.
ಹಿಂದೆ ಡೋರ್ ತೆಗೆದ್ಬಿಟ್ಟು ಜಾಗ ಐತಿ ಇನ್ನ. Good morning.
ಓಹೋ, ಬರುತ್ತಾ? ಓಹೋ, be happy, no B P, ಬಿಂದಾಸ್ ಆಗಿ.
ಫೋನ್ ಮಾಡಿ.
ಏನಂತ?
ನೀರ್ ಕ್ಯಾನ್ ಬೇಕು ಅಂತ.
ಹೇಳದ್ನಲ್ಲ.
ಇಲ್ಲ.
ಹಾಯ್ ಪಿಂಕಿ.
ಪಿಂಕಿ.
ನಾನು ಗೊತ್ತಿಲ್ಲ. ಓಯ್. ಓಯ್.
ಸಖತ್ತಾಗಿದೆ. ನಾನಂತೂ
ಇದೇ ಫಸ್ಟ್ ಟೈಮ್ ಬಂದಿರೋದು ನಾವು.
ತುಂಬಾನೇ ತುಂಬಾ ಸಖತ್ತಾಗಿದೆ.
Full group.
ಚಿಕ್ಕಪ್ಪ, ಇದು ನೀವು ಫಸ್ಟ್ ಟೈಮ್ ಅಲ್ಲ?
ಇಲ್ಲ, ದೂರದಿಂದ ತೆಗಿಬೇಕು ಮಗ ಇದು.
ಅಲ್ಲ, ಫಸ್ಟ್ ಟೈಮ್ ತಾನೇ?
ಹಾ, ಹೌದು, ಇದೇ ಮೊದಲನೇ ಸಲ ಬಂದಿರೋದು. ಆ, ವಿಶ್ವದ ಅತಿ ಎತ್ತರದ ನೂರ ಅರವತ್ತೊಂದು ಅಡಿಯ ಪಂಚಮುಖಿ ಆಂಜನೇಯ ಮೂರ್ತಿಯ ಪ್ರತಿಷ್ಠಾಪನೆ ತುಂಬಾ ಅದ್ಭುತವಾಗಿದೆ.
ಎಲ್ಲ ಆಲ್ರೆಡಿ ನೋಡಿರ್ತಾರೆ.
ಇದು ಬಂದು ಬಿದ್ದಿನಗೆರೆ, ಕುಣಗಲ್ ತಾಲೂಕಲ್ಲಿ ಬರುತ್ತದೆ.
ತುಮಕೂರು ಜಿಲ್ಲೆ.
ಭಕ್ತಿ ನಗರ.
ತುಮಕೂರು ಜಿಲ್ಲೆ ಅಂತ. ಸರಿ, ಬನ್ನಿ ಹೋಗೋಣ. ಎಲ್ಲ ಹೋದ್ರು ಆ್ಯಕ್ಚುಲಿ ದರ್ಶನ ಮಾಡೋಕ್ಕೆ. ಏನಪ್ಪ ವ್ಲಾಗಲ್ಲಿ ಮಾತಾಡಲ್ಲ ಗುರು, ಯಾಕೆ ಗುರು? ನೋಡು, ಬರೋದ ಪರವಾಗಿಲ್ಲ. ನೋಡಿ, ನು ಪಿಂಕಿ ದಳಲ್ಲ, ಪಿಂಕಿ ಅವ್ರ ಅಣ್ಣ ಇವನು.
ಯಾರು ನೀವು?
ನಾವು ಪ್ರಕೃತಿರಪ್ಪ.
ಪಿಂಕಿ ಅವರಪ್ಪ. ಟೈಮ್ ಆಯ್ತು, ಬನ್ನಿ. Chips time.
ಕಲೆಕ್ಟ್ ಆಗಿಲ್ಲ.
ಯಾವ್ದು ಇಷ್ಟ ಇಲ್ಲ ಅಂದ್ಮೇಲೆ ಹಾಕಲ್ಲ.
ನಿಮ್ಗೆ ಕೊಡ್ತಲ್ಲ ಪಾಪ. ಏನಿದೆಯಾ?
ಚಿಪ್ಸು.
ಚಿಪ್ಸ್.
ಎಲ್ಲರೂ ಹುಷಾರಮ್ಮ, ಒಂದ್ ತಿನ್ರಿ.
ಚಿಪ್ಸ್. ಹಾಯ್.
ಇಲ್ಲಿ ಮಾಡುವ.
ಹಾ ಇವಾಗ ಕುಣಿಗಲ್ಲು ಆ, ಪಂಚಮುಖಿ ಆಂಜನೇಯ ದೇವಸ್ಥಾನ ದರ್ಶನ ಮಾಡ್ಕೊಂಡು ಇವಾಗ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಬನ್ನಿ ಹೋಗೋಣ. ಎಲ್ಲ ಆಲ್ರೆಡಿ ಹೊರಟ್ರು, ನಾವೇ ಹೋಗ್ತಾ ಇದ್ದೀವಿ.
ಎಲ್ಲರೂ ಮುಂದೆ ಹೋಗ್ತಾ ಇದ್ದಾರೆ, ಬೇಗ ನಡೀರಿ ಹೋಗೋಣ.
ಹಾಂ, ನನ್ನ ಬ್ಲಾಗಲ್ಲಿ ಗಾಯ ಮಾಡಿಸಿಲ್ಲ baby.
ಹಿಂಗ್ ಬರ್ರಿ, ಹಿಂಗ್ ಬರ್ರಿ. Hi, welcome to my channel.
Welcome to my channel. ಹಿಂಗು ಇನ್ನ ತುಂಬಾ ದೂರದಲ್ಲೇ ಮಾಡಿದ್ವಿ. ಸೊ ನಡ್ಕೊಂಡು ಹೋಗ್ತಾ ಇದೀವಿ ದೇವಸ್ಥಾನ ಹತ್ರ.
ಸಿಂಹ ಮುಖ.
ನಾವು ಟೂ ಇಯರ್ಸ್ ಬ್ಯಾಕೇ ನಾವು ಈ ದೇವಸ್ಥಾನಕ್ಕೆ ಬಂದಿದ್ವಿ. ಬಟ್ ಹೊರಗಡೆ ನಿಂತ್ಕೊಂಡು ನೋಡಿದ್ವಿ, ದರ್ಶನ ಮಾಡಿರಲಿಲ್ಲ. ಆವಾಗ ಇಷ್ಟು ಡೆವಲಪ್ಮೆಂಟ್ ಇರಲಿಲ್ಲ. ಬಟ್ ಈಗ ತುಂಬಾ ಡೆವಲಪ್ಮೆಂಟ್ ಆಗಿದೆ. ಆ್ಯಂಡ್ ಇನ್ನು ತುಂಬ ರಶ್ ಇರೋ ಕಾರಣ ನಾವು ದರ್ಶನ ಮಾಡೋಕ್ಕಾಗದೆ ವಾಪಸ್ ಹೋಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಕಬ್ಬಾಳಮ್ಮನ ದರ್ಶನ ಮಾಡಲೇಬೇಕು ಅನ್ನೋದಕ್ಕೋಸ್ಕರ.
ಬಿಟ್ವಿ ನಾವು ಬರೀ ವಿಗ್ರಹ ಹತ್ರ ಹೋಗಿ ಕೈ ಮುಕ್ಕೊಂಡು ಹೋಗೋಣ ಅಂತ. ತುಂಬಾ ರಶ್ ಇದ್ದಾರೆ, ಕೇಳ್ಸೋದು.
ಎಲ್ಲರೂ
ಎಲ್ಲರನ್ನು ಊಟಕ್ಕೆ ಹೋಗ್ತಾ ಇದೀವಿ, ಆಯ್ತಾ?
ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ, ಅದಕ್ಕೆ
ಗೌಡ್ಗೆರೆ ತಾಯಿ ಶ್ರೀ ಚಾಮುಂಡೇಶ್ವರಿ ದರ್ಶನ ಆಯಿತು. ಈಗ ಅನ್ನ ದಾಸೋಹ ಪ್ರಸಾದಕ್ಕೆ ನಾವು ಹೊರಡ್ತಾ ಇದ್ದೀವಿ ಎಲ್ಲರೂ.
ಹಾಯ್, ಇವಾಗ ಟೈಮ್ ಒಂದು ತ್ರೀ ಓ ಕ್ಲಾಕ್ ಆಗಿದೆ. ಸೊ ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಮುಗಿಸಿ ಕಬ್ಬಾಳಕ್ಕೆ ಹೊರಟಿದ್ದೀವಿ. ಸೊ ಅಲ್ಲಿಂದ ಹೊರಟು ಒಂದು ಫಿಫ್ಟೀನ್ ಮಿನಿಟ್ಸ್ ಆಯಿತು. ಹೋಗೋಷ್ಟರಲ್ಲಿ ಎಷ್ಟೊತ್ತಾಗುತ್ತಾ?
ಬೆಳಗ್ಗೆ.
ಇವಾಗ three o'clock time. So four o'clock ಆಗುತ್ತಾ? ಫೋರ್ ಓ ಕ್ಲಾಕ್ ರೀಚ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ.
ನೋಡೋಣ, ಮುತ್ತತ್ತಿಯಲ್ಲಿ ಹೋದ್ರೆ ನೋಡಿದ್ರೆ ನಾಲ್ಕೂವರೆ ಕ್ಲೋಸ್ ಅಂತ.
ಅದ್ ನೀಟಾಗಿ ಹೇಳು, ಜೋರಾಗಿ ಅಟ್ಲೀಸ್ಟು.
ಸೊ ನೋಡೋಣ.
ಅಲ್ಲ, ಹೇಳು.
ಹೋಗ್ತಾ ಹೋಗ್ತಲ್ಲ ನೋಡೋಣ.
ಒಂದು ತ್ರೀ ಫಿಫ್ಟಿ ಒನ್ನು ಕಬ್ಬಾಳಕ್ಕೆ ರೀಚ್ ಆಗಿದ್ದೀವಿ. ಸೊ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರು?
ಕೊಡೋಣ.
ಹಲೋ, ಟೈಮ್ ಒಂದು ಫೈವ್ ತರ್ಟಿ ಆಯಿತು. ಸೊ ನಾವು ಕಬ್ಬಾಳ ದೇವ್ರ ದರ್ಶನ ಮುಗಿಸ್ಕೊಂಡು ಮುಂದಕ್ಕೆ ಬಂದು ಒಂದು ಸ್ವಲ್ಪ ದೂರ. ಸೊ ನಾವು ಇವಾಗ ಮುತ್ತತ್ತಿಗೆ ಹೋಗಿ ಅಲ್ಲಿ ಹಾಲ್ಟ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದಕ್ಕೆ ಹೋಗೋದಕ್ಕೂ ಮುಂಚೆ ಇಲ್ಲೇ ನಾನ್ ವೆಜ್ಗೆ ಏನು ಬೇಕು ಎಲ್ಲ ತೊಗೊಂಡೋಗ್ಬಿಡೋಣ ಅಡುಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಹಿಡಿದು ಹೋಗಿದ್ದಾರೆ. ಸೊ ಒಂದು ಟೀಮು ಚಿಕನ್ ತರಕ್ಕೆ ಹೋಗಿದ್ದಾರೆ, ಇನ್ನೊಂದು ಟೀಮು ಮಸಾಲೆ ಐಟಮ್ಗೆ ಏನು ಬೇಕು ಅಂತ ನಮ್ಮ ಮಮ್ಮಿಯವರೆಲ್ಲ ಹೋಗಿದ್ದಾರೆ ತರೋದಕ್ಕೆ. ಸೊ ನಾವು ಸದ್ಯಕ್ಕೆ ಇಲ್ಲೇ ಇದ್ದೀವಿ ನೋಡಿ, ಖಾಲಿ ಹೊಡಿತಿದೆ. ಪಿಂಕಿ, ಹಾಯ್ ಗುರು, ಹೆಂಗಿದೆ? ಸೊ ಇದು ಡೇ ಒನ್ ಡೇ ಟೂ ಅಂತ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋನ ನೋಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ ನೇಮ್ ಬಂದು Amrutha smile YouTube channel ಅಂತ. ಸೊ ಬಂದರು ಇವ್ರ ಕಡೆ ಒಂದು ಟೀಮ್ ಬಂತು. ಸೊ ಇನ್ನೊಂದು ಟೀಮ್ ಇನ್ನೂ ಬಂದಿಲ್ಲ, ಒಂದು ಟೀಮ್ ಬಂತು.
ತಿನ್ಬೇಕು.
ಗಿರೀಶ.
ಸೊ ಮುತ್ತತ್ತಿ ಹತ್ರ ಇದೊಂದು ಚೆಕ್ ಪೋಸ್ಟು, ಚೆಕ್ ಪೋಸ್ಟ್ ತಾನೆ?
ಎಲ್ಲ ನಿನ್ನಲ್ಲೇ ನೋಡ್ತಾ ಇದೀಯಪ್ಪ.
ಹೇಳ್ದಲ್ಲ, ಇದು ಇದು ಮಾತು, ಇದು ಇದು.
ಗೈಸ್, ಮುತ್ತತ್ತಿಗೆ ಬಂದಿದ್ದೀವಿ. ಸೊ ಇಲ್ಲೇ ರೂಮ್ ಮಾಡೋಣ ಅಂತ ನೋಡ್ತಿದ್ರು. ಸೊ ಅದ್ರ ಜೊತೆಗೆ ನಾವು ನಾನ್ ವೆಜ್ಜು ಚಿಕನ್ ತಗೊಂಬಂದಿರೋದ್ರಿಂದ ಪಾತ್ರೆ ಸಾಮಾನೆಲ್ಲ ಬೇಕಿತ್ತು ನಮ್ಗೆ ಅಡುಗೆ ಮಾಡೋದಕ್ಕೆ. ಸೊ ಎಲ್ಲ ತಗೊಳ್ತಿದ್ದಾರೆ. ಸೊ ಬನ್ನಿ ತೋರಿಸ್ತೀನಿ.
ಮುದ್ದೆ ತೋರ್ಸೋದು ಬೇಕಲ್ಲ.
ಇದು ಕೊಡಪ್ಪ,
ಅದೆರಡು ಕೊಟ್ಬಿಡು.
ಹಾಯ್, ಏನು ಅನಿಸ್ತಿದೆ?
ಹೊಟ್ಟೆ ಹಸಿತೈತೆ ಫಸ್ಟು.
ಸುಮ್ಮನೆ ಬೇಕಾಯ್ತದೆ ಕರೆಕ್ಟಾಗಿ.
ಆ್ಯಕ್ಚುಲಿ ಮುತ್ತತ್ತಿಗೆ ಬಂದು ರೂಮ್ ಮಾಡಿದ್ದೀವಿ. ಆ್ಯಂಡ್ ಅವಾಗಲೇ ನೀವು ನೋಡ್ದಂಗೆ ಎಲ್ಲ ಐಟಮ್ಸ್ ತೊಗೊಂಡಿದ್ವಿ. ಸೊ ಈಗ ನಾವು ಇಲ್ಲಿ ಗಾಡಿ ನಿಲ್ಸಿದ್ದೀವಿ. ಸೊ ಇಲ್ಲೇ ರೂಮು. ಸೊ ಟೈಮ್ ಬೇರೆ ಎಷ್ಟಾಗ್ಬಿಟ್ಟಿದೆ ಗೊತ್ತಾ? ಆ್ಯಕ್ಚುಲಿ ಎಂಟು ಗಂಟೆ ಆಯಿತು ಟೈಮು. ಸೊ ಇನ್ನು ನಾವು ಅಡುಗೆಗೆ ಏನು ರೆಡಿ ಮಾಡಿಲ್ಲ, ಈಗ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಪಾತ್ರೆ ಸಾಮಾನೆಲ್ಲ ತೊಗೊಂಡಿದ್ವಲ್ಲ, ಸೊ ಅದೆಲ್ಲ ನಮ್ಮ ಮಮ್ಮಿಯವ್ರು ವಾಶ್ ಮಾಡ್ತಿದ್ದಾರೆ. ಸೊ ನಾವೆಲ್ಲನೂ ಐಟಮ್ಸ್ ಎಲ್ಲನೂ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಸಾಂಬಾರಿಗೆ ಮಸಾಲ ಪ್ರಿಪೇರ್ ಮಾಡೋದಕ್ಕೆ ನಾವೆಲ್ಲನೂ ಕಟ್ ಮಾಡಿಕೊಡ್ತಾ ಇದ್ವಿ ಇಲ್ಲಿ. ಸೊ ನಮಗೆಲ್ಲರಿಗೂ ಒಂದು ಅನಿಸಿದ್ದೇನೆಂದರೆ ನಾವು ಮುತ್ತತ್ತಿಯಲ್ಲಿ ಒನ್ ಡೇ ಸ್ಟೇ ಮಾಡಬೇಕು ಅನ್ನೋತ. ಸೊ ಅದನ್ನು ನಾವೀಗ ಫುಲ್ಫಿಲ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಫ್ಯಾಮಿಲಿ ಜೊತೆ ಬಂದಿದ್ದಂತೂ ನಮಗಂತೂ ತುಂಬಾ ಖುಷಿ ಇತ್ತು. ಆ್ಯಂಡ್ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಒಂದು ಡ್ರೀಮ್ನ ನಾವು ಫುಲ್ಫಿಲ್ ಮಾಡಿದ್ದೀವಿ ಅಂತಲೇ ಹೇಳ್ಕೊಬೋದು. ಯಾಕಂದರೆ ತುಂಬ ದಿನದಿಂದ ಪ್ಲ್ಯಾನ್ ಮಾಡಿ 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 ಸುಮ್ಮನಾಗ್ತಿದ್ವಿ. ಸೊ ಫೈನಲಿ ನಾವು ಅಂದ್ಕೊಂಡಿದ್ದ ರೀತಿ ಎಂಜಾಯ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವಾಗ ಮಸಾಲೆ ಮಿಕ್ಸಿಗೆ ಹಾಸ್ಕೊಂಡ್ಬರ್ಬೇಕು ಅಂತ ಹೋಗ್ತಾ ಇದ್ದೀವಿ. ಸೊ ಇವಳು ಫೇಸ್ ತೋರಿಸ್ತಾ ನೋಡಿದ್ರು ಪರವಾಗಿಲ್ಲ, ಏನಾಗಲ್ಲ, ನಮ್ಮ ವ್ಯೂವರ್ಸ್ ಏನನ್ನಲ್ಲ. ಸೊ ನೋಡಿ, ಇಲ್ಲೇ ಒಂದು ಹೋಟ್ಲಿದೆ. ಸೊ ಮಾರ್ನಿಂಗ್ ಟಿಫನ್ ಎಲ್ಲ ಸಿಗುತ್ತೆ. ಇಲ್ಲೇ ಮಿಕ್ಸಿಗೆ ಹಾಕ್ಸ್ಕೊಂಡು ಹೋಗಿ ಬಂದಿದ್ದೀವಿ. ಅಂಕಲ್ ಏನೋ ಮಿಕ್ಸಿಗೆ ಹಾಕ್ಕೊಡ್ತಾ ಇದ್ದಾರೆ.
ಏನೋ ಹೇಳಿದ್ವಿ ಹೋಗಿ ನೋಡೋರು ಇಬ್ರು ಮೂವರಿಗೆ.
ಏನೇನು ಮಾಡ್ತೀವಿ ಅಂಕಲ್?
ಈಗ ಕಬಾಬ್ ಮಾಡ್ತಿದ್ದೀವಿ, ಸಾಂಬಾರು ಮಾಡ್ತಿದ್ದೀವಿ. ಊರಿಂದ ಬಂದು ತಕ್ಕಂತ ಮಾಡಿ ಫ್ರೈ ಎಲ್ಲ ಮಾಡಿದ್ದೀವಿ. ಸಖತ್ತಾಗಿದೆ, ಎಂಜಾಯ್.
ಗೈಸ್, ಆ್ಯಕ್ಚುಲಿ ಊಟ ಎಲ್ಲ ಮುಗೀತು. ಸೊ ಎಲ್ರಿಗೂ ತುಂಬ ಟಯರ್ಡಾಗಿ ನಿದ್ದೆ ಬರ್ತಾ ಇದೆ. ಟೈಮ್ ಎಷ್ಟು ಗೊತ್ತಾ? Time actually eleven o'clock. So heavy tired ಆಗಿದ್ದೀವಿ. ಸೊ ಮಲ್ಕೊಳ್ತಾ ಇದ್ದೀವಿ. ಸೊ ಡೇ ಒನ್ ಮುಗೀತು. ಸೊ ಎಲ್ರಿಗೂ ಗುಡ್ ನೈಟ್. ಮತ್ತೆ ನಾಳೆ ಸಿಗ್ತೀನಿ. ಅದು ಡೇ ಟೂ ಆಗಿರುತ್ತೆ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you so much.